ಎಲ್ರಿಗೂ ನಮಸ್ಕಾರ, ನಾನು ವಿದ್ಯಾ. ನನ್ನ ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಸೌತ್ ಈಸ್ಟ್ ಕಾರ್ನರ್ ಅಂದ್ರೆ ಆಗ್ನೇಯ ದಿಕ್ಕಿನಲ್ಲಿ ಬೆಡ್ರೂಮ್ ಯಾಕೆ ಇರಬಾರ್ದು? ಯಾಕೆ ಅಂದ್ರೆ ಯಾರಾದರೂ ಆ ಬೆಡ್ರೂಮ್ ಅಲ್ಲಿ ಜಾಸ್ತಿ ಸಮಯ ಕಳೆದ್ರೆ, ಜಾಸ್ತಿ ಸಮಯ ನಿದ್ದೆ ಮಾಡ್ತಾ ಇದ್ರೆ ಅಲ್ಲಿ ಇರುವಂತ ವ್ಯಕ್ತಿಗಳಿಗೆ ಸಿಟ್ಟು ಬಲು ಬೇಗ ಬರುತ್ತೆ. ಹಾಗೂ ಸಣ್ಣ ಸಣ್ಣ ಕಾರಣಗಳಿಗೆ ಎಲ್ಲರ ಹತ್ರ ಅವರು ವಾದ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮನೆಯಲ್ಲಿ ಪತಿ ಪತ್ನಿ ಇರ್ಬೋದು, ಮನೆಯಲ್ಲಿ ಯಾವುದೇ ಸದಸ್ಯರು ಇರ್ಬೋದು ಅವರ ಜೊತೆಗೆ. ಹಾಗೆ ಅವರಿಗೆ ಆಂಗ್ಸೈಟಿ ಇಶ್ಯೂ ಆಗುತ್ತೆ. ಅಷ್ಟೇ ಅಲ್ಲದೆ ಅವರು ವರ್ಕ್ ಮಾಡುವಂಥ ಜಾಗದಲ್ಲಿ, ಉದ್ಯೋಗ ಮಾಡುವಂಥ ಜಾಗದಲ್ಲಿ ಕೂಡ ಅವರು ಬಹಳ ಶತ್ರುಗಳನ್ನ ಫೇಸ್ ಮಾಡುವಂಥ ಅವಕಾಶಗಳು ಅವರಿಗೆ ಬರುತ್ತೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಖಂಡಿತವಾಗ್ಲೂ ಪರಿಹಾರ ಇದೆ. ವಾಸ್ತು ಯಂತ್ರ ಸಿಗತ್ತೆ, ಅದನ್ನ ಬೆಡ್ರೂಮ್ ಹತ್ರ ಇಡಬಹುದು. ಮತ್ತೆ ಬೆಡ್ರೂಮ್ ಪಕ್ಕದಲ್ಲಿ ಟೇಬಲ್ ಇರುತ್ತಲ್ಲ, ಬೆಡ್ ಸೈಡ್ ಟೇಬಲ್, ಅಲ್ಲಿ ರೋಸ್ ಕ್ವಾರ್ಟ್ಸ್ ಬಾಲ್ಸ್ ಬರುತ್ತೆ. ಎರಡು ಸೈಡ್ ಒಂದೊಂದು ಬಾಲನ್ನು ಇಡ್ಬೋದು. ಹಾಗೇನೆ ಸೀ ಸಾಲ್ಟ್, ಸಮುದ್ರದ ಉಪ್ಪು ಬರುತ್ತೆ, ಅದನ್ನ ಒಂದು ಬೌಲಲ್ಲಿ ಹಾಕಿ ಅದಕ್ಕೆ ನೀರು ಹಾಕಿ ಇಟ್ಟರೆ ಸಾಲ್ಟ್ಗೆ ನೆಗೆಟಿವಿಟಿನ ಅಬ್ಸಾರ್ಬ್ ಮಾಡುವಂಥ ಬಹಳ ವಿಶೇಷವಾದಂಥ ಗುಣ ಇದೆ. ಅದನ್ನು ಪ್ರತಿದಿನ ಚೇಂಜ್ ಮಾಡೋದನ್ನ ಮರಿಬಾರ್ದು. ಎಲ್ರಿಗೂ ಶುಭವಾಗಲಿ. ನನ್ನ ಇಂತಹ ಉಪಯುಕ್ತ ಮಾಹಿತಿಗಳು ನಿಮಗೆ ಇನ್ನೂ ಬೇಕು ಅನಿಸಿದ್ರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಶುಭವಾಗಲಿ.